ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಕಡೆ ಗಮನಿಸೋಣ. ಇವತ್ತು ನಾವು ಹೋಗ್ತಾ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕ್ಷೇತ್ರವಾದಂಥ ಗೋಕರ್ಣಕ್ಕೆ. ಇದು ಒಂದು ಮುಕ್ತಿದ ಕ್ಷೇತ್ರ ಕೂಡ ಆಗಿದೆ. 6 ಮುಕ್ತಿ ಕ್ಷೇತ್ರದಲ್ಲಿ ಇದು ಒಂದು. ಕೊಲ್ಲೂರು, ಉಡುಪಿ, ಸುಬ್ರಹ್ಮಣ್ಯ ಹಾಗೂ ಕುಂಬಾಸಿ, ಕೋಟೇಶ್ವರ ಹಾಗೂ ಶಂಕರನಾರಾಯಣ, ಇದು ಐದುಗಳು. ಇದ್ರ ಜೊತೆಗೆ ಈ ಒಂದು ಕ್ಷೇತ್ರ ಅದೇ ಗೋಕರ್ಣ, ಅದು ಕೂಡ ಒಂದು ಮುಕ್ತಿ ಕ್ಷೇತ್ರವಾಗಿದೆ. ಗೋಕರ್ಣದಲ್ಲಿ ಇರುವಂಥದ್ದು ಶ್ರೀ ಮಹಾಬಲೇಶ್ವರ ದೇವಸ್ಥಾನ. ಇದು 4ನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ದೇವಸ್ಥಾನ ಮೊದಲು ನಿರ್ಮಾಣ ಮಾಡಿದ್ದು ಕದಂಬ ರಾಜವಂಶರಾದಂಥ ಮಯೂರವ ಶರ್ಮ. ಗೋಕರ್ಣವು ಗಂಗವಲ್ಲಿ ಮತ್ತು ಅಘನಾಶಿನಿ ಈ ಎರಡು ನದಿಗಳ ಮಧ್ಯದಲ್ಲಿ ಇದು ಕೂಡ ಇರುವಂಥ ಜಾಗ. ಪಶ್ಚಿಮ ಬಂಗಾಳ ಕರಾವಳಿ ತೀರದಂಥ ಅರಣ್ಯ ಅರಬ್ಬಿ ಸಮುದ್ರ, ಈ ಒಂದು ಸಮುದ್ರದ ತೀರದಲ್ಲಿ ಇರುವಂಥ ಒಂದು ಪವಿತ್ರವಾದಂಥ ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಒಂದು ಬಹಳ ಒಂದು ದೊಡ್ಡ ಕಥೆಯೇ ಇದೆ. ಆ ಕತೆ ಇಲ್ಲಿ ಬಹಳ ಒಂದು ವಿಶಿಷ್ಟವಾದಂಥ ಕತೆ. ರಾವಣನಿಗೂ ಹಾಗೂ ಗಣೇಶನಿಗೂ ಹಾಗೂ ಈ ಕ್ಷೇತ್ರಕ್ಕೂ ಬಹಳ ಒಂದು ದೊಡ್ಡದಾದಂಥ ಒಂದು ಕತೆ ಕೂಡ ನಾವು ಇಲ್ಲಿ ಕಾಣಬಹುದು. ಈ ಕ್ಷೇತ್ರಕ್ಕೆ ನೀವು ಬರೋಕ್ಕೆ ಬಹಳ ಬೆಂಗಳೂರಿನಿಂದ ಸುಮಾರು 491 ಕಿಲೋಮೀಟ್ರ್ ಆಗುತ್ತೆ. ವಿಧವಾದ ಬಸ್ಸಲ್ಲಿ ಬರ್ಬೋದು, ಟ್ರೈನಲ್ಲಿ ಬರ್ಬೋದು. ಟ್ರೈನಿಂದ ಬಂದರೆ ನೀವು ಬಸ್ ಸ್ಟೇಷನ್ ಬಂದರೆ ಅಲ್ಲಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನೀವು ಇಲ್ಲಿ ಕ್ಷೇತ್ರಕ್ಕೆ ಬರೋದಕ್ಕೆ ಒಂದು ದಾರಿ ಆಗುತ್ತೆ. ಬಹಳ ಒಂದು ಪುರಾತನವಾದ ಕ್ಷೇತ್ರ. ನೀವು ಆ ಕ್ಷೇತ್ರ ನೋಡಿದ್ರೆ ನಿಜವಾಗ್ಲೂ ನಿಮಗೊಂದು ಬಹಳ ಒಂದು ಅಥೆಂಟಿಕ್ ಆಗಿ ಒಂದು ಸಾಂಪ್ರದಾಯಿಕವಾಗಿ ಕಾಣುವಂಥ ಒಂದು ಕ್ಷೇತ್ರವೇ ಈ ಗೋಕರ್ಣ. ಬಹಳ ಒಂದು ಸುಂದರವಾಗಿ ಇರುವಂಥ ಒಂದು ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ಒಂದು ಬಹಳ ಒಂದು ದೊಡ್ಡ ಒಂದು ಕತೆ ಇದೆ ಅಂತ ಹೇಳಿದೆ. ಏನು ಕತೆ ಅಂದರೆ ರಾವಣನಿಗೂ ಇದಕ್ಕೂ ನಿಮಗೆ ಗೊತ್ತೇ ಇದೆ. ರಾವಣ ತನ್ನ ತಾಯಿಯಾದಂಥ ಕೈಕಸಿ, ಇವರು ತಾಯಿ ದೇವಿ ಹಾಗೂ ಶಿವನ ಮಹಾಭಕ್ತೆ. ಅದು ಎಲ್ರಿಗೂ ಗೊತ್ತಿರುವಂಥದ್ದು ಕತೆ ಅದು. ಆ ಮಹಾಭಕ್ತೆ ಏನಾಗುತ್ತೆ, ಅವರು ತನ್ನ ಮಗನಾದಂಥ ರಾವಣ ಆ ತಾಯಿ ಮಗನ ಒಂದು ಕ್ಷೇಮಾಭಿವೃದ್ಧಿಗೆ, ಅವನು ಜಯವಾಗಿರಲಿ, ಚೆನ್ನಾಗಿರಲಿ, ಅವನ ಆರೋಗ್ಯ ಎಲ್ಲ ರೀತಿ ಚೆನ್ನಾಗಿರಲಿ ಅಂತ ಏನು ಮಾಡ್ತಾರೆ, ದಿನನಿತ್ಯ ಶಿವಲಿಂಗ ಪೂಜೆಯನ್ನು ಮಾಡೋದಕ್ಕೆ ಮಾಡಬೇಕು ಅಂತ ಹೇಳಿ ರಾವಣನಿಗೆ ಹೇಳ್ತಾರೆ. ರಾವಣನ ಅದು ಹೇಳಿದಾಗ ಈ ವಿಷಯ ಏನಾಗುತ್ತೆ, ಅದು ದೇವತೆಗಳಿಗೆ, ಇಂದ್ರನಿಗೆ ಎಲ್ಲರಿಗೂ ಗೊತ್ತಾಗಿ ಏನು ಮಾಡ್ತಾನೆ, ಇದನ್ನು ಶಿವಲಿಂಗನ ಸಮುದ್ರಕ್ಕೆ ಎಸ್ದು ಬಿಡ್ತಾನೆ. ಅದನ್ನು ತಾಯಿ ತುಂಬ ಖಿನ್ನತೆಗೊಂಡು ಕೈಕಸಿ ಏನು ಮಾಡ್ತಾರೆ, ರಾವಣನಿಗೆ ಹೇಳ್ತಾರೆ ಈ ಥರ ಆಗಿದೆ ಅಂತ. ಸೊ ರಾವಣ ಏನು ಮಾಡ್ತಾನೆ, ನೀನು ಹೆದರಬೇಡ ತಾಯಿ, ನಾನು ನೇರವಾಗಿ ಕೈಲಾಸಕ್ಕೆ ಹೋಗಿ ಕೈಲಾಸದಲ್ಲಿ ಶಿವಲಿಂಗನ ತಪಸ್ಸು ಮಾಡಿ ಶಿವಲಿಂಗ ಆತ್ಮಲಿಂಗವನ್ನು ತಂದು ತರ್ತೇನೆ ಅಂತ ಹೇಳಿ ಹೊರಡ್ತಾನೆ. ಹೊರಟಾಗ ಏನಾಗುತ್ತೆ, ದಾರಿ ಅವನು ಹೊರಟು ಶಿವನ ತಪಸ್ಸು ಮಾಡೋದಕ್ಕೆ ಬಹಳ ಕಠಿಣವಾದಂಥ ತಪಸ್ಸು ಮಾಡ್ತಾನೆ.
ತನ್ನ ಚರ್ಮದಿಂದ ಹಿಡಿದು ತನ್ನ ಕರುಳನ್ನು ತೆಗೆದು ವೀಣೆಯನ್ನು ಮಾಡಿ ಶಿವತಾಂಡವ ಸ್ತೋತ್ರವನ್ನು ಪಠಿಸ್ತಾನೆ. ಆಗ ಶಿವನು ಅವನ ಭಕ್ತಿಗೆ ಮೆಚ್ಚಿ ಅವನಿಗೆ ಪ್ರತ್ಯಕ್ಷ ಆಗಿ ನೀನು ಏನು ಬೇಕು ಅಂತ ಕೇಳು ಅಂತ ಕೇಳ್ತಾನೆ. ಆವಾಗ ಶಿವ ಹೇಳ್ತಾನೆ, ನಾನು ಪ್ರತಿದಿನ ನಿತ್ಯವಾಗಿ ನಿನ್ನ ಪೂಜೆ ಮಾಡುವಂಥ ನಿನ್ನಲ್ಲಿರುವಂಥ ಒಂದು ನಿನ್ನ ಆತ್ಮಲಿಂಗನ ನನಗೆ ಕೊಡು ಅಂತ ಕೇಳ್ತಾನೆ. ಶಿವ ಯೋಚನೆ ಮಾಡದೆ, ಹಿಂದೆ ಮುಂದೆ ಯೋಚನೆ ಮಾಡದೆ, ಶಿವ ಯಾವತ್ತೂ ಹಾಗೆ ಇಲ್ವಾ, ಹಿಂದೆ ಮುಂದೆ ಯೋಚನೆ ಮಾಡದೆ ಯಾವ ಭಕ್ತರಿಗೆ ಏನು ಕೇಳಿದ್ರು ಅದನ್ನು ಕೊಡುವಂಥ ಒಂದು ದೊಡ್ಡ ಮನಸ್ಸು ಆ ನಮ್ಮ ಶಿವನಿಗೆ. ಹಾಗೆ ಅವನು ಹಿಂದೆ ಮುಂದೆ ಯೋಚನೆ ಮಾಡದೆ ತನ್ನ ಆತ್ಮಲಿಂಗನ ಅವನ ರಾವಣನಿಗೆ ಕೊಟ್ಬಿಡ್ತಾನೆ. ಆದರೆ ಒಂದು ಹೇಳ್ತಾನೆ, ನೀನು ಹಿಂತಿರುಗಿ ನಿನ್ನ ಯಾವ ಕ್ಷೇತ್ರಕ್ಕೆ ನಿನ್ನ ಕ್ಷೇತ್ರಕ್ಕೆ ಹೋಗೋಕೆ ತನಕ ಈ ಒಂದು ಇದನ್ನು ಶಿವಲಿಂಗವನ್ನು ನೆಲದ ಮೇಲೆ ಇಟ್ಕೊಡೋದು. ನೆಲದ ಮೇಲೆ ಏನಾದ್ರು ಅದನ್ನು ಇಟ್ಟರೆ ಅದು ಅಲ್ಲೇ ಪ್ರತಿಷ್ಠಾಪನೆ ಆಗಿಬಿಡುತ್ತೆ. ನೀನು ಅದನ್ನು ಮತ್ತೆ ನಿನ್ನ ಕ್ಷೇತ್ರಕ್ಕೆ ನೀನು ಎಲ್ಲಿ ಹೋಗ್ತೀಯ ಅಲ್ಲಿ ತೊಗೊಂಡೋಗಿ ಆಗಲ್ಲ ಅಂತ ಹೇಳ್ತಾನೆ. ಸರಿ ಅಂದ್ಬಿಟ್ಟು ಅದನ್ನು ತನ್ನ ಪುಷ್ಪಕ ವಿಮಾನದಲ್ಲಿ ತನ್ನ ಹೊತ್ಕೊಂಡು ಅದನ್ನು ಕೈಲೇ ಇಟ್ಕೊಂಡು ಅವನು ದಾರಿಲಿ ಬರ್ತಾ ಇರ್ತಾನೆ. ಮುಸಂಜೆ ಆಗ್ತಾ ಇರುತ್ತೆ. ಮುಸಂಜೆ ಆಗುವಾಗ ರಾವಣ ಮೊದಲೇ ಮಹಾಬ್ರಾಹ್ಮಣ, ಸೊ ಸಂಧ್ಯಾವನೆ ಮಾಡಬೇಕು ಅಂತ ಹೇಳಿ ಸಮುದ್ರ ತೀರದಲ್ಲಿ ಬರ್ತಾನೆ. ಅದೇ ಸಮುದ್ರ ತೀರವೇ ಈ ಗೋಕರ್ಣ ಕ್ಷೇತ್ರ. ಅಲ್ಲಿ ಬಂದು ಕೆಳಗಡೆ ಅಲ್ಲಿ ಬಂದಾಗ ಇದನ್ನು ನೆಲದ ಮೇಲೆ ಇಡಬೇಕು. ಏನು ಮಾಡೋದು, ನೆಲದ ಮೇಲೆ ಇಟ್ಟರೆ ಅದಲ್ಲೇ ಪ್ರತಿಷ್ಠಾಪನೆ ಆಗ್ಬಿಡುತ್ತೆ ಅಂತ ಹಾಗೆ ನೋಡ್ತಾ ಇರ್ತಾನೆ. ಒಬ್ಬ ಇದನ್ನು ತಿಳಿದಂತಹ ಏನು ಮಾಡ್ತಾನೆ ನಾರದ ಮಹಾನಿಗಳು ಮುನಿಗಳು ಅವನ ಗಣೇಶನ ಹತ್ರ ಹೋಗಿ ದೇವತೆಗಳೆಲ್ಲ ಒಂದು ಮಾತುಕತೆ ನಡೆಸಿ ಗಣೇಶನೇ ಇದಕ್ಕೆ ಒಂದು ಏನಾದ್ರು ಒಂದು ಪರಿಹಾರ ಮಾಡ್ತಾನೆ ಅಂತ ಹೇಳಿದಾಗ ಗಣೇಶರ ಹತ್ರ ಹೋಗಿ ಈ ವಿಷಯನ ತಿಳಿಸಿದಾಗ, ನೀವು ಹೆದರಬೇಡಿ, ನಾನು ಅದನ್ನು ನೋಡ್ಕೋತೀನಿ ಅಂತ ಹೇಳಿ ಬಾಲಕನ ರೂಪದಲ್ಲಿ ಅಲ್ಲಿಗೆ ಬರ್ತಾನೆ. ಆವಾಗ ರಾವಣನಿಗೆ ಕಾಣಿಸ್ಕೋತಾನೆ. ಆವಾಗ ರಾವಣ ಕರೀತಾನೆ, ಏ ಬಾಲಕ ಬಾ ಇಲ್ಲಿ ಅಂತ ಹೇಳಿ, ನೋಡು ನಾನು ಸಂಧ್ಯಾವಂದನೆ ಮಾಡಬೇಕು, ಸಂಧ್ಯಾವಂದನೆ ಮಾಡುವಷ್ಟರಲ್ಲಿ ನೀನು ಈ ಆತ್ಮಲಿಂಗನ ನಿನ್ನ ಕೈಲಿ ಇಟ್ಕೊಂಡಿರು, ನಾನು ಬಂದ ತಕ್ಷಣ ಇದನ್ನು ತಗೊಳ್ತೇನೆ ಅಂತ ಹೇಳ್ತಾನೆ. ಆದರೆ ಆ ಗಣೇಶ ಹೇಳ್ತಾನೆ, ಆಯಿತು ನಾನು 3 ಎಣಿಸ್ತೀನಿ, ಆ 3 ಎಣಿಸೋದಲ್ಲಿ ನೀನು ಬರಬೇಕು, ಬರಲಿಲ್ಲ ಅಂದರೆ ನಾನು ಇದನ್ನು ಇಲ್ಲಿ ಇಟ್ಬಿಟ್ಟು ಹೊರಟೋಗ್ತೀನಿ ಅಂತ. ಸರಿ ಅಂತಾನೆ. ಅವನು ಇನ್ನೇನು ಹೊರಡಬೇಕು ಅಷ್ಟರಲ್ಲೇ ಅವನು 1 ಅಂತ ಹೇಳ್ತಾನೆ. ಇನ್ನೇನು ಸಮುದ್ರ ತೀರಕ್ಕೆ ಹೋಗಬೇಕು ಅಷ್ಟರಲ್ಲಿ 2 ಅಂತ ಹೇಳ್ಬಿಡ್ತಾನೆ. ಇನ್ನೇನು ಹೋಗೋಷ್ಟರಲ್ಲಿ 3 ಅಂತ ಹೇಳ್ಬಿಡ್ತಾನೆ. ನಾನು ಅಷ್ಟರಲ್ಲಿ ಅವನಿಗೆ ರಾವಣನಿಗೆ ಹೆಚ್ಚು ಓಡ್ ಬರೋಷ್ಟರಲ್ಲಿ ಅದನ್ನು ಆತ್ಮಲಿಂಗವನ್ನು ಕೆಳಗಡೆ ಇಟ್ಬಿಟ್ಟಿರ್ತಾನೆ. ಅವನ ಬಾಲಕನ ಹಿಂಬಾಲಿಸಿ ಹೋಗುವ ಅಷ್ಟರಲ್ಲಿ ಬಾಲಕನೂ ಮಾಯಾಗೋಗ್ತಾನೆ. ಅವನ ಜೊತೆಗೆ ಒಂದು ಹಸುಗಳಿರುತ್ತೆ, ಆ ಹಸುಗಳು ಮಾಯಾಗೋಗುತ್ತೆ. ಆ ಹಿಡ್ಕೊಳ್ಳೋಕೆ ಹೋದಾಗ ಏನಾಗುತ್ತೆ, ಕೊನೆಗೆ ಅವನಿಗೆ ಒಂದು ಹಸುವಿನ ಕಿವಿ ಸಿಗುತ್ತೆ. ಆ ಕಿವಿ ಎಳೆದಾದಾಗ ಅದಕ್ಕೆ ಇದಕ್ಕೆ ಗೋಕರ್ಣ ಅಂತ ಹೆಸರು ಬಂತು. ಗೋಕರ್ಣ ಅಂತ, ಕರ್ಣ ಅಂದರೆ ಕಿವಿ, ಗೋ ಅಂತ ಗೊತ್ತಲ್ಲ, ಗೋವಿನ ಕರ್ಣ, ಅದು ಕಿವಿ, ಹಸುವಿನ ಕಿವಿ ಅಂತ ಅದಕ್ಕೆ ಬರುತ್ತೆ. ಅದೊಂದು ಕೈಗೆ ಸಿಗುತ್ತೆ. ಅದಕ್ಕೆ ಈ ಕ್ಷೇತ್ರಕ್ಕೆ ಗೋಕರ್ಣ ಅಂತ ಕ್ಷೇತ್ರ ಬರುತ್ತೆ. ಸೊ ಅದನ್ನು ಹೊಟ್ಟೋಗುತ್ತೆ, ಅವನಿಗೆ ಏನೂ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಬರ್ತಾನೆ, ತಿರ್ಗಾ ಅದನ್ನು ಎಳೆಯೋಕ್ಕೆ ಶುರು ಮಾಡ್ತಾನೆ. ಅದನ್ನು ಬರೋದೇ ಇಲ್ಲ, ಅದು ನೆಲದಲ್ಲಿ ಪ್ರತಿಷ್ಠಾಪನೆ ಆಗೋಗಿರುತ್ತೆ ಶಿವಲಿಂಗ. ಏನೂ ಮಾಡೋಕ್ಕಾಗದೆ ಸೊ ಕೊನೆಗೆ ಹೋಗಿ ಇಲ್ಲೇ ಇರಬೇಕು ಅಂತ ಹೇಳಿ ಏನು ಮಾಡ್ತಾನೆ, ಅಲ್ಲೇ ಹೋದ ಅದನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಮಹಾಬಲೇಶ್ವರ ಅಂತ ಹೆಸರಿಡ್ತಾನೆ. ಅದಕ್ಕೆ ಆವತ್ತಿಂದ ಇದು ಪ್ರಸಿದ್ಧ ಆದಂಥ ಒಂದು ಗೋಕರ್ಣ ಕ್ಷೇತ್ರ ಬಹಳ ಪ್ರಸಿದ್ಧಿ. ನಿಮಗೆ ಬಹಳ ಒಂದು ಸಾಂಪ್ರದಾಯಿಕವಾದಂಥ ಒಂದು ಸಂಸ್ಕೃತಿ ಒಂದು ಉಳ್ಳಂಥ ಒಂದು ಭಾಳ, ಯಾಕಂದರೆ 4ನೇ ಶತಮಾನದಲ್ಲಿ ಪ್ರಾರಂಭ ಆಗಿದ್ದು ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಹಳೆಯದಾದ ಒಂದು ಪುರಾತನ ಆದಂಥ ಒಂದು ಅದಕ್ಕಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಗೋಕರ್ಣ ನೋಡ್ತಾ ಇದ್ದರೆ ಅಕ್ಕಪಕ್ಕ ತುಂಬ ಕ್ಷೇತ್ರ ಇದೆ. ನೀವು ಬರೋದಕ್ಕೆ ನಾನು ಹೇಳ್ದಲ್ಲ, ಬ್ಯಾಂಗ್ಳೂರಿಂದ 491 ಕಿಲೋಮೀಟ್ರ್ ಟ್ರೈನಲ್ಲಿ ಬರ್ಬೋದು. ಟ್ರೈನಲ್ಲಿ ಬಂದರೆ ಇಳ್ಕೊಂಡು ನೀವು ಅಲ್ಲಿಂದ ಆಟೋ ಗೀಟೋ ಸಿಗುತ್ತೆ, ಒಂದು 200-300 ರೂಪಾಯಿ ತೊಗೋತಾರೆ. ಇಲ್ಲಾಂದರೆ ಒಂದು 10 ನಿಮಿಷ ನಡ್ಕೊಂಬಂದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಬಸ್ ಸ್ಟ್ಯಾಂಡಿಂದ ನೀವು 12 ರೂಪಾಯಿ ಏನೋ 13-15 ರೂಪಾಯಿ ತೊಗೋತಾರೆ. ಅಲ್ಲಿಂದ ನೀವು ಬರ್ಬೋದು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಮಹಾಗಣಪತಿಯ ದೇವಸ್ಥಾನ. ನಾವು ಅಲ್ಲಿ ನೋಡಿದ ಹಾಗೆ ಯಾವ ಗಣಪತಿ ರಾವಣನ ಒಂದು ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಕೊಂಡು ಅದೇ ಗಣಪತಿ ನಿಂತಿರುವಂಥ ಗಣಪತಿಯನ್ನು ಇಲ್ಲಿ ಪೂಜೆ ಮಾಡುತ್ತೆ ಪ್ರತಿನಿತ್ಯ. ಬಹಳ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಒಂದು ನೋಡಿ, ದೇವಸ್ಥಾನ ಕಾಣಿಸ್ತಾ ಇದೆ. ಬಹಳ ಒಂದು ತುಂಬ ಒಂದು ಪವಿತ್ರತೆಯಿಂದ ಕೂಡಿದಂಥ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಬನ್ನಿ, ಗಣಪತಿ ಪೂಜೆಯ ನಂತರ ಆ ಮಹಾಬಲೇಶ್ವರ ಪೂಜೆಯನ್ನು, ಆ ಒಂದು ಅಭಿಷೇಕವನ್ನು ಕಣ್ತುಂಬ ನಾವು ನೀವಿಬ್ಬರು ತುಂಬಿಕೊಳ್ಳೋಣ. ಬನ್ನಿ ನೋಡೋಣ.
दैव्योऽभिषक् अहीगश्च सर्वान् जम्भयन् सर्वाश्च यातु धान्यः। असौ यस्ताम्रो अरुण उत बभ्रुः सुमङ्गलः। ये चेमागुं रुद्रा अभितो दिक्षु श्रिताः सहस्रशो वैशाखुं हेड ईमहे। असौ यो वसर्पति नीलग्रीवो विलोहितः। उतैनं गोपा अदृशन्नदृशन्नुदहार्यः। उतैनं विश्वा भूतानि सदृष्टो मृडयातिनः। नमो अस्तु नीलग्रीवाय सहस्राक्षाय मीढुषे। अथो ये अस्य सत्त्वानो हन्तेभ्यो करन्नमः। प्रमुञ्च धन्वनस्त्वमुभयोरार्त्नियोर्ज्याम्। याश्च ते हस्त इषवः पराता भगवो वप। अवतत्यधनुस्त्वगुं सहस्राक्षशतेषु धे। निशीर्य शल्यानां मुखा शिवो नः सुमना भव। विज्जह्ननः कपर्दिनो विशल्यो बाणवागुम् उत। अनेशन्नस्येषव आभुरस्य निषङ्गतिः। या ते हेतिर्मीढुष्टमहस्ते बभूव ते धनुः। तयास्मान् विश्वतस्त्वमयक्ष्मया परिभुज। नमस्ते अस्त्वायुधायानातताय धृष्णवे। उभाभ्यामुत ते बाहुभ्याम् तव धन्वने परिते धन्वनो हेतिरस्मान् वृणक्तु विश्वतः। अथो य इषुभिस्तवारे अस्मन्निधेहितम्। नमस्ते अस्तु भगवन् विश्वे पुष्टानाम् पतये नमो नमो भवस्य हेत्यै जगताम् पतये नमो नमो रुद्राय तथाविने क्षेत्राणाम् पतये नमः सहमानाय निव्याधिन आव्याधिनीनाम् पतये नमो नमः ककुभाय निशनमोऽसि मभ्यो नक्तञ्चरुभ्यः प्रकृन्तानाम् पतये नमो नमः उष्णीषिणे गिरिचराय कुलुञ्चानाम् पतये नमो नमः इषुमद्भ्यो धन्वादिभ्यश्च वो नमो नमः आतन्वानेभ्यः प्रतिदधानेभ्यश्च वो नमो नमः आगच्छद्भ्यो विसृजद्भ्यश्च वो नमो नमोऽस्यभ्यो विद्यभ्यश्च वो नमो नमः आसीनेभ्यः शयानेभ्यश्च वो नमो नमः स्वपद्भ्यो जाग्रद्भ्यश्च वो नमो नमस्तिष्ठद्भ्यो धावद्भ्यश्च वो नमो नमः सभाभ्यः सभापतिभ्यश्च वो नमो नमो अश्वेभ्योऽश्वपतिभ्यश्च वो नमः। नमः व्याधिनीभ्यो विविध्यन्तेभ्यश्च वो नमो नमः उगणाभ्यस्त्रगंहतेभ्यश्च वो नमो नमो वृत्सेभ्यो कृत्सपतिभ्यश्च वो नमो नमो व्रातेभ्यो व्रातपतिभ्यश्च वो नमो नमो गणेभ्यो गणपतिभ्यश्च वो नमो नमो विरूपेभ्यो विश्वरूपेभ्यश्च वो नमो नमो।
ನೋಡಿದ್ರಲ್ಲ, ಎಷ್ಟು ತುಂಬ ಚೆನ್ನಾಗಿತ್ತು, ಎಷ್ಟು ಎಷ್ಟು ಆನಂದವಾಯಿತು ಅಂತ ಅನ್ನೋದು. ನಾಗಲೇ ಹೇಳಿದಾಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಬಹಳ ಒಂದು ಪವಿತ್ರವಾದದ್ದು. ಹಾಗೂ ಇಲ್ಲಿ ಪ್ರತಿಯೊಂದು ಮಾಘ ಮಾಸದಲ್ಲಿ ಅಮಾವಾಸ್ಯೆ 14ನೇ ದಿನದಂದು, ಹಿಂದಿನ ದಿನದಂದು ಇಲ್ಲಿ ಬಹಳ ವಿಜೃಂಭಣೆಯಿಂದ ರಥಯಾತ್ರೆ ನಡೆಯುತ್ತೆ. ಹಾಗೂ ಶಿವರಾತ್ರಿ ಅಂತೂ ಬಹಳ ಅದ್ಧೂರಿಯಾಗಿ ನಡೆಯುತ್ತೆ. ಅದು ಬಹಳ ಒಂದು ವಿಶೇಷತೆ ಇಲ್ಲಿ. ಮತ್ತು ಇದೆಲ್ಲದೆ ಈಗ ಹೇಳಿದಾಗೆ ಒಂದು ಮಹಾಗಣಪತಿ ದೇವಸ್ಥಾನ ಇದೆ. ಭೂಗರ್ಭ ಒಂದು ಗುಹೆ ಕೂಡ ನೀವು ಇಲ್ಲಿ ಕಾಣಬಹುದು. ಮತ್ತು ಭಾರತ ದೇವಾಲಯ ಮತ್ತು ಕೋಟಿ ತೀರ್ಥಗಳನ್ನು ನಾವು ಕೂಡ ಇಲ್ಲಿ ನೋಡಬಹುದು. ಜೊತೆಗೆ ಇಲ್ಲಿ ಅಕ್ಕಪಕ್ಕ ಇರುವಂಥ ಒಂದು ಓಂ ಬೀಚ್ ಅಂತ ನೀವು ನೋಡಿದ್ದೀರಾ, ಅದು ಓಂ ಆಕಾರ ನೋಡಿ ಕಾಣಿಸ್ತಾ ಇದೆ. ಇದು ಓಂ ಆಕಾರದಲ್ಲಿರುವಂಥ ಒಂದು ಬೀಚು. ಇದು ಈ ಕ್ಷೇತ್ರದ ಒಂದು ವಿಶೇಷತೆ. ಹೋಪ್ ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಂದು ಬ್ಯೂಟಿಫುಲ್ ಆದಂಥ ಒಂದು ಪವಿತ್ರವಾದಂಥ ಒಂದು ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಬೇಕು ಅಂತ ಬಯಸ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೂ ನಿಮ್ಗೆ ಏನು ಅನ್ಸುತ್ತೋ ಒಂದು ಕಮೆಂಟ್ ಮಾಡಿ. ಆ ಕಮೆಂಟ್ ನಮಗೆ ಸ್ಫೂರ್ತಿಯಾಗಿ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಸಿಗುತ್ತೆ. Thank you.